ಆ ರೆಸಾರ್ಟ್ ನಲ್ಲಿ ಕತ್ತಲಾಗ್ತಾ ಇದ್ದ ಹಾಗೇನೆ ಹುಡುಗ ಹುಡುಗಿಯರ ಪಾರ್ಟಿ ಜೋರಾಗಿತ್ತು ಒಂದೇ ಕಡೆ ಸೇರಿದ್ದ ನೂರಾರು ಮಂದಿ ರೇವ್ ಪಾರ್ಟಿಯಲ್ಲಿ ಮೈ ಮರೆತಿದ್ರು ಪಕ್ಕಾ ಮಾಹಿತಿ ಮೇಲೆ ದಾಳಿ ಮಾಡಿದ ಪೊಲೀಸರು ನಶೆಯಲ್ಲಿದ್ದವರ ಚಳಿ ಬಿಡಿಸಿದ್ದಾರೆ ಕತ್ತಲ ರಾತ್ರಿಯಲ್ಲಿ ನಶೆಯಲ್ಲಿ ತೀಲಾಡುವುದಕ್ಕೆ ಹೋದವರ ಪರಿಸ್ಥಿತಿ ಹೇಗಾಗಿದೆ ನೋಡಿ ವೀಕೆಂಡ್ ಬಂತು ಅಂತ ರಾಮನಗರದ ರೆಸಾರ್ಟ್ ಸೇರಿಕೊಂಡವರು ಇವತ್ತು ಮುಖ ಮುಚ್ಚಿಕೊಂಡು ಬರ್ತಿದ್ದಾರೆ ಬೆಂಗಳೂರು ಹೊರಭಾಗದ ದಕ್ಷಿಣ ತಾಲೂಕಿನ ದೇವಿಗೆರೆ ಕ್ರಾಸ್ ಬಡಿಯ ಅಯಾನಾ ರೆಸಾರ್ಟ್ನಲ್ಲಿ ಕಿಕ್ ಏರಿಸಿಕೊಡ್ತಾ ಇದ್ದವರಿಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ದಾರೆ ರೆಸಾರ್ಟ್ನಲ್ಲಿ ನಿನ್ನೆ ರಾತ್ರಿ ಘಮಲಿನ ಘಾಟು ಜೋರಾಗಿತ್ತು ರೇವ್ ಪಾರ್ಟಿ ಹೆಸರಲ್ಲಿ ನೂರಾರು ಮಂದಿ ಸೇರಿಕೊಂಡು ನಶೆಯ ಲೋಕದಲ್ಲಿ ತೆಲಾಡ್ತಿದ್ರು ಈ ಬಗ್ಗೆ ಖಚಿತ ಮಾಹಿತಿ ಕಲೆ ಹಾಕಿದ ಬೆಂಗಳೂರಿನ ದಕ್ಷಿಣ ಎಸ್ಪಿ ಶ್ರೀನಿವಾಸ್ ಗೌಡ ನೇತೃತ್ವದ ತಂಡ ಏಕಾಏಕಿ ದಾಳಿ ಮಾಡಿದೆ ಯಾವಾಗ ಪೊಲೀಸರು ಬಂದ್ರು ಅನ್ನೋದು ಗೊತ್ತಾಯಿತು ನಶೆಯಲ್ಲಿದ್ದವರೆಲ್ಲ ಕಕ್ಕಾಬಿಕ್ಕಿಯಾಗಿದ್ದಾರೆ ಹಲವರು ಪೊಲೀಸರ ಕೈಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ನೋಡಿದ್ದಾರೆ ಆದರೆ ಮೂಲೆ ಮೂಲೆ ಜಾಲಾಡಿದ ಪೊಲೀಸರು ಮೂವತ್ತೈದು ಯುವತಿಯರ ಜೊತೆ ಒಟ್ಟು ನೂರ ಹದಿನೈದು ಜನರನ್ನ ವಶಕ್ಕೆ ಪಡೆದಿದ್ದಾರೆ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದವರನ್ನೆಲ್ಲ ವಶಕ್ಕೆ ಪಡೆದ ಪೊಲೀಸರು ಸಿಇದ ಕರ್ಕೊಂಡು ಹೋಗಿದ್ದು ರಾಮನಗರ ಜಿಲ್ಲಾಸ್ಪತ್ರೆಗೆ ಪ್ರತಿಯೊಬ್ಬರ ಸಮಗ್ರ ವೈದ್ಯಕೀಯ ಪರೀಕ್ಷೆ ನಡೆಸಿದ್ದಾರೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ಶ್ರೀನಿವಾಸ್ ಗೌಡ ಖಚಿತ ಮಾಹಿತಿ ಮೇರೆಗೆ ರೇಡ್ ಮಾಡಿದ್ದೇವೆ ಹೆಚ್ಚಿನ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೀವಿ ಅಂದರು ಮದ್ಯಪಾನ ಮಾಡಿ ಎಲ್ಲರಿಗೂ ತೊಂದರೆ ಕೊಡ್ತೇವೆ ಅಂತ ನಮಗೆ ಬಂದಂಥ ಮಾಹಿತಿ ಮೇರೆಗೆ ಎಫ್ಐಆರ್ ಮಾಡಿಕೊಂಡು ದಾಳಿ ಅದು ಮಾಹಿತಿಯಾಗಿದ್ದು ಅದರಲ್ಲಿ ಏನು ನೂರ ಜನ ವ್ಯಕ್ತಿಗಳಿದ್ದಾರೆ ಹಾಗಾಗಿ ಸುಮಾರು ಮೂವತ್ತೈದು ಮಂದಿ ಹೆಣ್ಮಕ್ಳು ಹಾಗೂ ಮಿಕ್ಕದವರೆಲ್ಲ ಹುಡುಗರಿದ್ದಾರೆ ವ್ಯಸನೆಗಳು ಇರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅದರ ಪ್ರಕಾರ ನಾವು ಕೋರ್ಟಿನ ಪರ್ಮಿಷನ್ ತಗೊಂಡು ಟೆಸ್ಟ್ಗೆ ಕಳಿಸ್ತಾ ಇದ್ದೀವಿ ಬೆಂಗಳೂರು ಹೊರ ವಲಯದಲ್ಲಿ ದೊಡ್ಡ ಮಟ್ಟದ ರೇವ್ ಪಾರ್ಟಿ ನಡೆದಿದೆ ವೀಕೆಂಡ್ ಅಂತ ಕಿಕ್ ಏರಿಸುವುದಕ್ಕೆ ಹೋದವರು ಈಗ ಪೊಲೀಸರ ಕೈಗೆ ಸಿಲುಕಿ ವಿಲವಿಲ ಬದ್ದಾಡ್ತಿದ್ದಾರೆ ಐಟಿ ವೆಂಕಟೇಶ್ ಪ್ರಭು ನ್ಯೂಸ್ ಐಟೀನ್ ಬೆಂಗಳೂರು ದಕ್ಷಿಣ